ಹೋ ಬಂದ್ರ ಸ್ನೇಹಿತರೆ, ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಭರತ್ ಅಂದು ಎರಡನೇ ಚಾನಲ್ದು ಗೂಗಲ್ ಪಿನ್ ಬಂದಿದೆ. ಎಲ್ಲರೂ ಹೇಳ್ತೀರಿ ನಿನಗೆ ವ್ಯೂಸ್ ಬರ್ತೀವಲ್ಲೋ, ನಿನಗೆ ವ್ಯೂಸ್ ಬರ್ತಿಲ್ಲ ಅಂತ. ಟೆಕ್ ಚಾನಲ್ಗೆ ಯಾರಿಗೂ ವ್ಯೂಸ್ ಬರಲ್ಲ ಅಂತ ಆಲ್ರೆಡಿ ವಿಡಿಯೋ ಮಾಡಿದ್ದೀವಿ. ಓಕೆ, ಅದಕ್ಕೋಸ್ಕರ ಭರತ ಏನು ಮಾಡ್ದ, ಹೌದು ಪಾಪ ಎಲ್ಲರಿಗೂ ಉತ್ತರ ಕೊಡಬೇಕು ಅನ್ನೋಕ್ಕೋಸ್ಕರ ರಜದಲ್ಲಿ ಸ್ಟಾರ್ಟ್ ಮಾಡಿ ಚಾನಲ್ ಅಲ್ವಾ ಬರ್ತಿದ್ದು, ರಜದಲ್ಲಿ ಚಾನಲ್ ಸ್ಟಾರ್ಟ್ ಮಾಡಿದ್ದು, ಗೂಗಲ್ ಪಿನ್ ಬಂದಿದೆ.
ಹೌದು.
ಬೇರೆ ಸ್ಕ್ರೀನ್ ಶಾಟ್ ಬೇರೆ ನಾನು ನಿಮ್ಗೆ ತೋರಿಸ್ತೀನಿ, ಬಟ್ ಚಾನಲ್ ಯಾವುದು ತೋರಿಸಲ್ಲ, ಸಸ್ಪೆನ್ಸ್ ಆಗಿರ್ಬೇಕು ಪಪ್ಪ ಅಂತ ಹೇಳಿದ್ದೀನಿ. ಯಾವ ಫೋನಲ್ಲಿ ಇದೆಯಪ್ಪ ಅದು, ಎಲ್ಲಿದೆ ಅದು? ಇಲ್ಲಿ. ಹಾಂ, ಈಗ ನೀವು ಸ್ಕ್ರೀನ್ ಶಾಟ್ ನೋಡ್ತಿದ್ದೀರಾ. ಓಕೆ, ವೈಟಿ ಸ್ಟುಡಿಯೋದು, ಬಟ್ ಚಾನಲ್ ಎಲ್ಲ ತೋರಿಸಲ್ಲ ಅಂತ ಹೇಳಿದ್ದೇನೆ ಭರತ್ತು. ಸ್ವಲ್ಪ ಏನಕ್ಕೆ ಸಸ್ಪೆನ್ಸ್ ಆಗಿಟ್ಟಿದ್ದಾನೆ, because silver button ಬಂದಮೇಲೆ ಏನೋ ತೋರಿಸ್ತೀನಿ ಅಂತಿದ್ದಾನೆ. ಓಕೆ, ಆಲ್ಮೋಸ್ಟ್ ಬರ್ತೀನಿ. ಎಷ್ಟು ದಿವಸದಲ್ಲಿ ಕಂಪ್ಲೀಟ್ ಮಾಡ್ತಾರೆ ಸಿಲ್ವರ್ ಬಟನ್?
ಈ ಇಯರ್ ಎಂಡಲ್ಲಿ ಒನ್ ಟೂ ತ್ರೀ ಮಂತ್ಸಲ್ಲಿ ಕಂಪ್ಲೀಟ್ ಮಾಡ್ಬಿಡ್ತೀನಿ ಪಾಪ.
ಅಂದರೆ ಇನ್ನೊಂದು ಮೂರು ತಿಂಗಳು ಅಥವಾ ಇಯರ್ ಎಂಡಲ್ಲಿ ಒಟ್ಟಿನ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ನನಗೆ ಸಿಲ್ವರ್ ಬಟನ್ ಬರುತ್ತೆ. ಓಕೆನಾ? ಹಾಂ, ನೀವು ನೋಡ್ತಾ ಇದ್ದೀರಾ ಈಗ ಆಲ್ರೆಡಿ ಡಾಲರ್ ಎಷ್ಟಾಗಿದೆ ಅಂತ ನಿಮಗೆ ಒಂದು ನಿಮಿಷ ಸ್ಕ್ರೀನ್ ರೆಕಾರ್ಡ್ ಹಾಕಬೇಕು. ಹಾಂ, ಓಕೆ, ನೋಡ್ತಾ ಇದ್ದೀರಲ್ಲ, ಸ್ಕ್ರೀನ್ ರೆಕಾರ್ಡ್ ಹಾಕಿದ್ದೀನಿ. ಬರೀ ನಿಮಗೆ ಚಾನಲ್ ಅನಾಲಿಟಿಕ್ಸ್ ತೋರಿಸ್ತಾ ಇದ್ದೀನಿ. ಮೂರು ಪಾಯಿಂಟ್ ಮೂರು ಕೋಟಿ views for twenty eight days ಬಂದಿರೋದು. ವಾಚ್ ಟೈಮ್ ಅವರು forty three point six K, dollar ಬಂದು forty one point nine one, subscribers nine point six K ಇಷ್ಟು ಬಂದಿದೆ. ಓಕೆನಾ? ಇಷ್ಟು ಅನಾಲಿಟಿಕ್ಸ್ ಮಾತ್ರ ತೋರಿಸು ಅಂತ ಹೇಳಿದ್ದೇನೆ ಬರುತ್ತಾ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ.
ಹೌದು.
ಓಕೆ, ನೋಡಿದ್ರಲ್ಲ? ಓಕೆ, ಈ ಸ್ಕ್ರೀನ್ ರೆಕಾರ್ಡ್ ಆಯಿತು, ನೋಡಿದ್ರಿ, ನೋಡಿದ್ರಲ್ಲ? ಆವಾಗ ಮೂರು ಗೂಗಲ್ ಪಿನ್ ತೋರಿಸಿದೆ, ನಂಬಲ್ಲ ಅಂತ ಅದಕ್ಕೋಸ್ಕರನೇ ಮತ್ತೆ ಅದನ್ನೇ ತೋರಿಸ್ತಿದ್ದೀನಿ ಅನ್ಕೊಂಡ್ಬಿಡ್ತೀರಾ. ಒಂದು, ಎರಡು, ಮೂರು, ಇದು ನಾಲ್ಕಿದೆ ಹೊಸದು ಬಂದಿರೋದು. ಓಕೆನಾ? ಒಟ್ಟೀಗ ಆರು ಚಾನಲು, ಎರಡು ಚಾನಲ್ ಹೇಳಿದ್ನಲ್ಲ, ಒಂದು ಭರತಂದು ಈ ಚಾನಲ್ tech with bharathದು ಇಲಿ ಕಚ್ಬಿಡ್ತು, ಇನ್ನು ನಮ್ಮ ಹಂಗಿರ್ತದೆ ಇನ್ನೊಂದು ಚಾನಲ್ದು ಗೂಗಲ್ ಪಿನ್ ಸಿಕ್ಕಿಲ್ಲ. ಟೋಟಲ್ ಆರು ಗೂಗಲ್ ಪಿನ್ನು. ಓಕೆನಾ? ಅಂತೂ ಇಂತೂ ಎರಡನೇ ಚಾನಲ್ ಕೂಡ ಭರತ್ ಮಾನಿಟೈಸೇಷನ್ ಮಾಡಿದ್ರೆ ಒಳ್ಳೆ ವ್ಯೂಸ್ ಬರ್ತಿದೆ ಅನ್ನೋದಕ್ಕೋಸ್ಕರ ನಿಮ್ಗೆ ಅನಾಲಿಟಿಕ್ಸ್ ಕೂಡ ತೋರಿಸಿದ್ದೀನಿ. ಅರ್ನಿಂಗ್ ಕೂಡ ಚೆನ್ನಾಗಿ ಮಾಡ್ತಿದ್ದಾನೆ ಭರತ್. ಭರತ್, ಎಲ್ಲರಿಗೂ ಕೇಳ್ತಿರು ಭರತ್, ಲೈವ್ನಲ್ಲಿ ಮಾಡಿದ್ರೆ ನಮ್ಗೆ ಎಷ್ಟು ಅರ್ನಿಂಗ್ ಆಗುತ್ತೆ, ಇದು ಅದು ಸ್ವಲ್ಪ ವಿತ್ ಪ್ರೂಫ್ ಸಮೇತ ವಿಡಿಯೋ ಮಾಡಿ ಅಂತ.
ಓಕೆ.
ಬಟ್ ನಾವು ಲೈವ್ ಮಾಡಿಲ್ಲ, ಹಳೆ ಲೈವ್ ಎಲ್ಲ ಒಂದೆರಡು ಮೇಲೆ ತೋರಿಸ್ತೀವಿ ನಿಮಗೆ ಸ್ಕ್ರೀನ್ ಶಾಟು, ನೋಡ್ಕೊಳ್ಳಿ ಅಲ್ವಾ ಎಷ್ಟು ಬಂದಿದೆ ಅಂತ.
ಹ್ಞೂ. ಓಕೆ.
ಅದರಲ್ಲಿ ಸೂಪರ್ thanks ಎಲ್ಲ ಬಂದಿರೋ ಜಾಸ್ತಿ ಬರುತ್ತೆ. ಓಕೆನಾ? ನೋಡ್ಕೊತಾ ಇದ್ರಲ್ಲ, ಇದೇ ನಮ್ಗೆ ಹೈಯೆಸ್ಟ್ ವ್ಯೂ ಬಂದಿರೋದು, ಇದರಲ್ಲಿ ಇಷ್ಟು ಬಂದಿದೆ. ಓಕೆನಾ? ಎಕ್ಸಾಕ್ಟ್ ನಾನು ಕೂಡ ಏನು ನೋಡಿಲ್ಲ, ಅದಕ್ಕೋಸ್ಕರ ಸ್ಕ್ರೀನ್ ಶಾಟ್ ಹಾಕ್ಬಿಡ್ತೀನಿ. ಓಕೆ, ಈಗ ಬರೋದು ನಿನ್ ಕಾರಣ ಎಷ್ಟು ಸಿಗ್ಬೋದು ಬರತ್ತೆ ಎಕ್ಸಾಕ್ಟ್?
ಹ್ಞೂ.
ಒಂದು ಒನ್ ಕೆ ವ್ಯೂ ಬಂತು ಅಂದರೆ, ಲೈವ್ ಮಾಡಿದೆ ನಾನು ಒಂದು two hours three hours spend ಮಾಡಿದೆ ಟೈಮ್ನ ಫ್ರೆಂಡ್ಸ್ಗಳ ಜೊತೆ ಆಗಲಿ, ನಮ್ಮ ಸಬ್ಸ್ಕ್ರೈಬರ್ಸ್ ವ್ಯೂವರ್ಸ್ಗಳ ಜೊತೆ, ಅವಾಗ ಎಷ್ಟು ಸಿಗ್ಬೋದು ಎಕ್ಸಾಕ್ಟ್ ಒಂದು ಒಂದು ಮಿನಿಮಮ್ ಒಂದು ಅಂದಾಜು?
ಹ್ಞೂ. ಓಕೆ. ಅಂದಾಜು ಅಂತ ಅಂದರೆ ಅಕಸ್ಮಾತ್ ವ್ಯೂವರ್ಸ್ ಕಡಿಮೆ ಇತ್ತಂತ ಅಂದರೆ ಒಂದು ನಿಮಗೆ ಐವತ್ತು ಅಥವಾ ಅರವತ್ತು ರೂಪಾಯಿ ಸಿಗುತ್ತೆ. ವ್ಯೂವರ್ಸ್ ಜಾಸ್ತಿ ಇತ್ತಂತ ಅಂದರೆ ನಿಮಗೆ ಒಂದು ಡಾಲರ್, ಒಂದೂವರೆ ಡಾಲರ್, ಎರಡು ಡಾಲರ್ ಆಗುವ ಎಲ್ಲ ಚಾನ್ಸಸ್ ಇರುತ್ತೆ ಪಾಪ. ಸೊ ಅಷ್ಟುವರೆಗೂ Earnings ಮಾಡೋದು ಅಂದರೆ ಲೆಕ್ಕಕ್ಕೆ ಹೇಳಬೇಕಂತ ಅಂದರೆ ಒನ್ ಟು ಟೂ ಡಾಲರ್ಸ್ ಅಂದರೆ ನೂರ ಅರವತ್ತು ಐವತ್ತು ರೂಪಾಯಿಂದ ಹಿಡಿದು ನೂರ ಅರವತ್ತು ರೂಪಾಯಿವರೆಗೂ ದುಡಿಬೋದು.
ಓಕೆ
ವ್ಯೂವರ್ಸ್ ಯಾವಾಗ ಜಾಸ್ತಿ ಇರ್ತಾರೆ, ಆಮೇಲೆ ಅಕಸ್ಮಾತ್ ನಿಮ್ಮ ಲೈವ್ ಎಂಡ್ ಆಗೋವರೆಗೂ ನೂರು ವ್ಯೂವರ್ಸ್, ಸಾವಿರ ವ್ಯೂವರ್ಸ್ ಆ ಥರ ಇರ್ತಂತ ಅಂದರೆ ಇನ್ನೂ ಜಾಸ್ತಿ ನಿಮಗೆ ಅರ್ನಿಂಗ್ಸ್ ಜಾಸ್ತಿ ಆಗುತ್ತೆ. ಆದರೆ ಆ್ಯಾವ್ರೇಜ್ ವಿಡಿಯೋ ಡ್ಯೂರೇಷನ್ ಅಂದರೆ ಒಬ್ಬ ವ್ಯೂವರ್ ಎಷ್ಟು ಡ್ಯೂರೇಷನ್ ನೋಡ್ತಾನೆ. ಈಗ ಉದಾಹರಣೆಗೋಸ್ಕರ ಪಾಪ ಒಂದು ಅವರ್ ಲೈವ್ ಮಾಡ್ತೀನಿ, ಆದರೆ ಒಬ್ಬ ಫಿಫ್ಟಿ ಮಿನಿಟ್ಸ್ ಇದ್ದ, ಒಬ್ಬರೊಬ್ಬರು ಫಿಫ್ಟಿ ಮಿನಿಟ್ಸ್ ಇದ್ದು ಫಿಫ್ಟಿ ಮಿನಿಟ್ಸ್ ಅಂತ ಅಂದರೆ ನಿಮಗೆ ಜಾಸ್ತಿ Earnings ಆಗುತ್ತೆ.
ಹ್ಞೂ ಓಕೆ ಹ್ಞೂ
ಹಾಗೆ ಪೂರ್ತಿ ಲೈವಲ್ಲಿ ಇದ್ದರೆ ಇನ್ನೂ ಜಾಸ್ತಿ Earnings. ಸೊ ಅದು ಡಿಪೆಂಡ್ ಆಗುತ್ತೆ ವ್ಯೂವರ್ಸು ಎಷ್ಟು ನೋಡ್ತಾರಂತ.
ಹಾಂ.
ಆದರೆ ಅಂದಾಜಾಗಿ ಹೇಳ್ಬೇಕಂತ ಅಂದರೆ ಐವತ್ತು ರೂಪಾಯಿಂದ ಹಿಡಿದು ನೂರ ಅರವತ್ತು ರೂಪಾಯಿವರೆಗೂ ದುಡಿಬೋದು ಪಾಪ.
ಓ, ಹಂಗಂದ್ರೆ ವ್ಯೂವರ್ಸ್ ಎಷ್ಟು ಅವರ್, ಈಗ ಅಕಸ್ಮಾತ್ ನಾವು ಒನ್ ಅವರ್ ಲೈವ್ ಮಾಡಿದೆ ಅಂದ್ಕೊಳ್ಳಿ, ಸಾವಿರ ಜನನು ಆ ಲೈವಲ್ಲಿ ಸಾವಿರ ಜನ ಒಂದು ಅವರ್ ಇದ್ರು ಅಂದರೆ ನನಗೆ ಇನ್ನೂರು ರೂಪಾಯಿ ಅಂತ ಸಿಗ್ಬೋದು ಅಲ್ವಾ?
ಹೌದು, ಚಾನ್ಸಸ್ ಇದೆ.
ಚಾನ್ಸಸ್ ಇದೆ ಅಲ್ವಾ? ಅದೇ ನಿಮಗೆ ಬಂದು ಎರಡು ನಿಮಿಷ ಇದ್ದು ಮೂರು ನಿಮಿಷ ಇದ್ದು ಹಿಂಗೆ ಹೋದಾಗ ನಮ್ಗೆ Earnings ಕಮ್ಮಿ ಆಗುತ್ತೆ. ಲೈಫಿಗೆ ಏನು ಗೊತ್ತಾ, ಇದು ಒನ್ ಅವರ್ ವಿಡಿಯೋ ಇದ್ದಂಗೆ ಫ್ರೆಂಡ್ಸ್.
ಹೌದು
ಒನ್ ಅವರ್ ವಿಡಿಯೋದಲ್ಲಿ ನೀವು ಎಷ್ಟು ನಿಮಿಷ ವಿಡಿಯೋ ನೋಡಿದ್ರೆ ಎಷ್ಟು ಸಿಗುತ್ತೋ ಅರ್ನಿಂಗು, ಸೇಮು ಅದೇ ಥರನೇ ನಮ್ಮ ಒಂದು ಲೈವ್ ಕೂಡ. ಬಟ್ ಲೈವಲ್ಲಿ ಕಮ್ಮಿನೇ ಅಂತ ಹೇಳ್ಬೋದು ಸ್ವಲ್ಪ ಅರ್ನಿಂಗು, ಇದರಲ್ಲಿ ಜಾಸ್ತಿ, ಯಾಕಂದರೆ ಆ್ಯಡ್ಸ್ ಕಮ್ಮಿ ಬರುತ್ತೆ ಅಲ್ವಾ?
ಹೌದು ಹೌದು
ಆ್ಯಡ್ಸ್ ಸ್ವಲ್ಪ ಕಮ್ಮಿ ಬರೋದ್ರಿಂದ ನಮಗೆ ಅರ್ನಿಂಗ್ ಕಮ್ಮಿ ಆಗುತ್ತೆ. ಎಷ್ಟೋ ಜನ ಲೈವಲ್ಲೇ ಜ ದುಡ್ಡು ಮಾಡೋಕೆ ನೋಡ್ತಾರೆ ಅಂತ ಹೇಳ್ಬೋದು. ಅದೆಲ್ಲ ಶುದ್ಧ ಸುಳ್ಳು. ವಿಡಿಯೋದಲ್ಲಿ ಸಿಕ್ಕುವಷ್ಟು ಲೈವ್ನಲ್ಲಿ ಸಿಗಲ್ಲ, ಯಾಕಂದರೆ ಲೈವು ವೈರಲ್ ಆಗೋದು ತುಂಬ ಕಡಿಮೆ, ನೈಂಟಿ ನೈನ್ ಪರ್ಸೆಂಟು ಪ್ಲಸ್ ಅದಾಯ್ತಾ. ಆಮೇಲೆ ಲೈವ್ ಅದಾದಮೇಲೆ ಆ ವಿಡಿಯೋ ಎಲ್ಲೂ ಕೂಡ ಶೋ ಮಾಡಲ್ಲ ವಿಡಿಯೋಗಳ ಥರ. ಓಕೆ, ವಿಡಿಯೋಗಳೆಲ್ಲ ಶೋ ಮಾಡುತ್ತೆ.
ಹೌದು
ಅಯ್ಯೋ ಅದೇನಾಗುತ್ತೆ, ಶಾರ್ಟ್ ಫೀಡ್ಗೆ ಯಾಕೆ ಹೋಗುತ್ತೆ, ಇದೆಲ್ಲ ಹೋಗುತ್ತೆ. ಶಾರ್ಟ್ಸ್ ಹೋದರೆ ಶಾರ್ಟ್ ಫೀಡ್ಗೆ ಹೋಗುತ್ತೆ, ವೈರಲ್ ಆಗೋ ಚಾನ್ಸಸ್ ಇರುತ್ತೆ. ಈ ಲಾಂಗ್ ವಿಡಿಯೋ ಆದರೆ ನಮ್ಮ ಏನಾಗುತ್ತೆ, ಯೂಟ್ಯೂಬು ಸಜೆಷನ್ ಜಾಸ್ತಿ ಮಾಡುತ್ತೆ, ಅಲ್ಲಿ ವ್ಯೂಸ್ ಬರುತ್ತೆ. ಬಟ್ ಲೈವು ಹಂಗಲ್ಲ, ಒಂದ್ಸಲ ಲೈವ್ ಮಾಡಿದ್ಮೇಲೆ ಮುಗೀತದು ಅಷ್ಟೇ. ಲೈವಲ್ಲಿ ಇದ್ದಾಗ ಮಾತ್ರ ನಿಮ್ಮದು ಏನು ಶಾರ್ಟಲ್ಲಿ ಹೋಗುತ್ತೆ, ಅದೇ ಥರ ಒಂದು ಲೈವ್ ಫೀಡ್ಬ್ಯಾಕಲ್ಲಿ ಹೋಗುತ್ತೆ. ಅಲ್ಲಿ ವೈರಲ್ ಆದರೆ ಆಯಿತು, ಇಲ್ಲ ಅಂದರೆ ಇಲ್ಲ. ಓಕೆನಾ? ಅಲ್ಲೇನು ನಿಮ್ಮ ಫ್ರೆಂಡ್ಸ್ ಏನಿರ್ತಾರೆ, ಅಕಸ್ಮಾತ್ ನಿಮ್ಮ ಏನಿರ್ತೀರ ಗ್ರೂಪು, ಅಷ್ಟು ಜನ ಮಾತ್ರ ಬಂದಿರ್ತೀರ. ಸಿಕ್ಕರೆ ಒಂದು ಸಾವಿರ ವ್ಯೂ ಯಾರು ನಾನು ನೋಡೇ ಇಲ್ಲ, ರೇರು. ಯಾರೋ ಒಬ್ಬರೋ ಇಬ್ಬರೋ ಮೂರೋ ಒಂದು ಜನಕ್ಕೆ ಬರೋದು ಒಂದು ಸಾವಿರ ಜನದಲ್ಲಿ. ಅವ್ರಿಗೆ ಬಂದಾಗ ಅದೇ ಹೇಳ್ತಾರಲ್ಲ, ಬರುತ್ತೆ ಐವತ್ತರಿಂದ ಅರವತ್ತು, ಅಥವಾ ಅದು ಜಾಸ್ತಿ ಲಾಂಗ್ ಟೈಮ್ ಇದ್ದರು ಅಂದರೆ ನೂರು ಒಂದು ಒಂದೂವರೆ ಡಾಲರ್ ಆಗ್ಬೋದು. ಅಷ್ಟು ಬಿಟ್ಟರೆ ಜಾಸ್ತಿ ಅರ್ನಿಂಗ್ ಇಲ್ಲ. ಆಮೇಲೆ ಅದ್ರ ಮೇಲೆ ಫೋಕಸ್ ಜಾಸ್ತಿ ಮಾಡೋಕ್ಕೆ ಹೋಗ್ಬೇಡಿ ಅಲ್ವಾ ಭರತ್? ಅದ್ರ ಮೇಲೆ ಫೋಕಸ್ ಮಾಡ್ರೆ ಏನಾಗ್ಬೋದು ಭರತ್?
ಹೌದು.
ವಿಡಿಯೋಗಳು ಏನಾಗ್ಬೋದು?
ಆ ವಿಡಿಯೋಗಳಿಗೆ ವ್ಯೂಸ್ ಬರೋದಿಲ್ಲ, because ತುಂಬ ಜನ ಆಗ್ತಾರೆ, ಲೈವಲ್ಲಿ ಅಟ್ರಾಕ್ಟ್ ಆಗಿ ಲೈವಲ್ಲಿ ಮಿಂಗಲ್ ಆಗ್ಬಿಡ್ತಾರೆ. ಆದರೆ ವಿಡಿಯೋ ನೋಡೋಕೆ ಬರಲ್ಲ, because live ಬರ್ತಿರಲ್ಲ, ದಿನ ಲೈವ್ ಬರ್ತಿರಲ್ಲ, ಮೀಟ್ ಆಗ್ಬೋದಲ್ಲ, ಇನ್ ಫ್ರಂಟ್ ರಿಯಲ್ ಆಗಿ ಮಾತಾಡ್ಬೋದಲ್ಲ ಲೈವ್ ಆಗಿ, ಸುಮ್ಮನೆ ವಿಡಿಯೋ ಅಂತ ನೋಡೋದು ಅಂತ ಜನರು ವಿಡಿಯೋನ ನೆಗ್ಲೆಕ್ಟ್ ಮಾಡ್ಬಿಟ್ಟು ಲೈವ್ ಯಾವಾಗ ಬರ್ತಾರೆ ಅವಾಗ ಲೈವ್ ಜಾಸ್ತಿ ಜನ ಬರ್ತಾರೆ.
ಹ್ಞೂ ಓಕೆ, ಹೌದು,
ನೀವು ಅನ್ಕೊಬೋದು ಇದು ಪ್ರಾಫಿಟ್ ಅಂತ, ಆ್ಯಕ್ಚುಲಿ ಲಾಸ್ ಇದು.
ಓಕೆ,
Because ಅದೇ ವ್ಯೂವರ್ಸ್ ನಮಗೆ ವಿಡಿಯೋದಲ್ಲಿ ಬಂದರೆ ಇನ್ನೂ ಪ್ರಾಫಿಟು.
ಹ್ಞೂ
because ಅಲ್ಲಿ ಬರೋ Earnings ಬಂದ್ಬಿಟ್ಟು ಲೈವ್ ಬರೋ Earnings ಕಂಪೇರ್ ಮಾಡಿದ್ರೆ ತುಂಬ ಕಡಿಮೆ ಅಂತ ಹೇಳ್ಬೋದು. ಲೈವ್ ಬರೋ Earnings ವಿಡಿಯೋದಲ್ಲಿ ಬರೋ ಅರ್ನಿಂಗ್ಸೇ ಜಾಸ್ತಿ. ಸೊ ಆದಷ್ಟು ವಾಚರ್ ಕಂಪ್ಲೀಟ್ ಮಾಡ್ಕೊಬೇಕಾ, ಲೈವ್ ಬೇಕಾದ್ರೆ ಫೋಕಸ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಜೊತೆನೂ ಕಂಟಿನ್ಯೂ ಮಾಡ್ಕೊಳ್ಳಿ. ಹೇಳೋಕ್ಕಾಗಲ್ಲ, ಲೈವ್ ಬದಲು ವಿಡಿಯೋದಲ್ಲೇ ವೈರಲ್ ಆಗ್ಬಿಟ್ಟು ಒಂದು ವಿಡಿಯೋ ಕಂಪ್ಲೀಟ್ ಆಗ್ಬೋದು ವಾಚ್ ಅವರು. ಸೊ ಅದಕ್ಕೋಸ್ಕರ ಎಲ್ಲನೂ ಮೇಂಟೈನ್ ಮಾಡ್ಬೇಕು ಕ್ಲೀನಾಗಿ. ಈ ಕಡೆ ಶಾರ್ಟ್ಸು, ಈ ಕಡೆ ವಿಡಿಯೋ, ಈ ಕಡೆ ಲೈವ್, ಮೂರೂ ಕ್ಲೀನಾಗಿ ಮೇಂಟೈನ್ ಮಾಡಿದ್ರೆ ಒಳ್ಳೆಯದು. ಅವಾಗ ವ್ಯೂವರ್ಸ್ ಎಲ್ಲ ಕಡೆನೂ ಮಿಂಗಲ್ ಆಗಿ ಎಲ್ಲ ಕಡೆನೂ ನಿಮಗೆ ಕಮೆಂಟ್ ಹಾಕ್ತಾರೆ, ಓ ಚೆನ್ನಾಗಿದೆ ಭರತ್, ಲೈವ್ ಬಂದಿದ್ದೀನಿ ಹಾಯ್ ಭರತ್ ಅಂತೆಲ್ಲ.
ಹ್ಞೂ
ಸೊ ಈ ರೀತಿ ಎಲ್ಲ ನಮಗೂ ವ್ಯೂವರ್ಸ್ಗೂ ಎಲ್ಲ ಒಂದು ರೀತಿ ಮಲ್ಟಿ ಫಾರ್ಮ್ಯಾಟ್ ಕಾಂಟೆಂಟಲ್ಲಿ ನಾವು ವ್ಯೂವರ್ಸ್ ಜೊತೆ ಮಿಂಗಲ್ ಆದರೆ ಒಳ್ಳೆಯದು. ಸೊ ಇದರಿಂದ ನಮ್ಮ ಅರ್ನಿಂಗ್ಸ್ ಕೂಡ ಇನ್ಕ್ರೀಸ್ ಆಗುತ್ತೆ.
ಅಂದರೆ ನಾನು ಹೇಳೋದ್ ಪ್ರಕಾರ ಭರತ ಹೇಳ್ತೇನೆ, ಎಲ್ಲ ಮೇಂಟೈನ್ ಮಾಡಿ ಅಂತ. ನನ್ನ ಕೇಳಿದ್ರೆ ವಾರಕ್ಕೊಂದು ಅಥವಾ ತಿಂಗಳಿಗೆ ಒಂದು ಎರಡು ಲೈವ್ ಬೆಟರ್.
ಹೌದು
ಓಕೆ, ಮಿಗ್ದಾಗೆಲ್ಲ ವಿಡಿಯೋ ಮಾಡಿ. ಯಾಕಂದರೆ ವಿಡಿಯೋ ಮೇಲೆ ಕಾನ್ಸಂಟ್ರೇಟ್ ಮಾಡಿದಾಗ ವಿಡಿಯೋದವರು ಜಾಸ್ತಿ ವಿಡಿಯೋ ವ್ಯೂಸ್ನವ್ರು ಬಂದಾಗ ವಿಡಿಯೋ ವೈರಲ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಿಮ್ಗೆ ಯಾವ ಚಾನಲ್ ಮಾನಿಟೈಸೇಷನ್ ಆಗಿಲ್ವಾ, ಲೈವ್ ಮಾಡಿ, ಲೈವ್ ಮಾಡೇ ಕಂಪ್ಲೀಟ್ ಮಾಡ್ಕೊಳ್ಳಿ, ಪರವಾಗಿಲ್ಲ, ಏನು ಮೋಸ ಇಲ್ಲ. ನೀವು ವಿಡಿಯೋ ಕಮ್ಮಿ ಮಾಡಿ, ಇವರೇ ಲೈವೇ ಜಾಸ್ತಿ ಮಾಡಿ. ಬಟ್ ಮಾನಿಟೈಸೇಷನ್ ಆದಮೇಲೆ ಅರ್ನಿಂಗ್ ಜಾಸ್ತಿ ಮಾಡ್ಬೇಕಾದ್ರೆ, ದುಡ್ಡು ಮಾಡಬೇಕು ಜಾಸ್ತಿ ಅಂದರೆ ನೀವು ಫೋಕಸ್ ಮಾಡಬೇಕಾಗಿರೋದು ವಿಡಿಯೋ ಮೇಲೆ ಅಲ್ವಾ ಭರತ್?
ಹೌದು.
ವಾರಕ್ಕೊಂದು ಅಥವಾ ತಿಂಗಳಿಗೆ ಒಂದೆರಡು ಬಂದರೆ ಲೈವ್ ಸಾಕು. ಓಕೆ, ನಿಮ್ಗೆ ನೋಡಿ ದೊಡ್ಡ ದೊಡ್ಡ ಕ್ರಿಯೇಟರ್ಸ್ ಎಲ್ಲ ಲೈವೇ ಬರಲ್ಲ. ಉದಾಹರಣೆಗೆ ಡಾಕ್ಟರ್ ಬ್ರೋ ಇರ್ಬೋದು, ಮೊನ್ನೆ ಅವಾಗ ಒಂದು ಲೈವ್ ಮಾಡಿದ ಅಷ್ಟೇ ಅವರು, ಎಷ್ಟು ಫೋರ್ತ್ ಫೈವ್ ಇಯರ್ಸಲ್ಲಿಂದ ಒಂದೇ ಲೈವು. ಆ tech in kannada ಅಷ್ಟೇ ಒಂದು ಎರಡು ಲೈವ್ ಮಾಡಿದ್ದಾರೆ. ದೊಡ್ಡ ದೊಡ್ಡ ಕ್ರಿಯೇಟರ್ಸ್ಗಳು ನೀವು ನೋಡಿ, ಯಾರು ಮಿಲಿಯನ್ ಗಟ್ಟಲೆ ಹತ್ತು ಲಕ್ಷ ಸಬ್ಸ್ಕ್ರೈಬರ್ಸ್ ಮೇಲೆ ರೀಚ್ ಆಗೋದು, ಅವರೆಲ್ಲ ಲೈವ್ ಮಾಡಿರೋದೇ ಕಮ್ಮಿ. ಓಕೆನಾ? ಅವ್ರನ್ನ ಅದನ್ನ ನಾವು ನೋಡಿ ಕಲಿಬೇಕು. ಯಾರು ಲೈವಲ್ಲಿ ಜಾಸ್ತಿ ಫೋಕಸ್ ಮಾಡೋದಿಲ್ಲ, ಯಾರು ಅವ್ರು ಮಾಡದೆ ವಿಡಿಯೋದಲ್ಲಿ ವಿಡಿಯೋದಲ್ಲಿ ಫೋಕಸ್ ಮಾಡಬೇಕು. ನೀವು ಲೈವಲ್ಲಿ ಫೋಕಸ್ ಮಾಡಿದಾಗ ಏನಾಗುತ್ತೆ ಗೊತ್ತಾ, ನಿಮ್ಗೆ ಈಸಿ ಆಗ್ಬಿಡುತ್ತೆ ಲೈವು. ಏ ಲೈವಲ್ಲಿ ಎಡಿಟಿಂಗ್ ಇಲ್ಲ ಜಾಸ್ತಿ, ಏನೂ ಇಲ್ಲಪ್ಪ, ಕುತ್ಕೊ ಮಾತಾಡು, ಟೈಮ್ ಪಾಸ್ ಮಾಡು ಅನ್ನೋದು ಬೆಟರು.
ಹೌದು
ಏನು ಟೈಮ್ ಪಾಸ್ ಮಾಡೋದಕ್ಕೆ ಬೆಟರು. ಅರ್ನಿಂಗ್ ಮಾಡೋರಿಗೆ ಜಾಸ್ತಿ ನಾನು ಹೇಳೋ ಸಜೆಷನ್ ಮಾಡೋದು ಅಲ್ವಾ ಭರತ್?
ಹೌದು.
ವಿಡಿಯೋ ಬೆಟರು ಮತ್ತು ಶಾರ್ಟ್ ಬೆಟರು ನಿಮ್ಮ ಚಾನಲ್ ಗ್ರೋತ್ ಆಗೋಕ್ಕೆ. ಓಕೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಈಗ ಲೈವ್ ಮಾಡ್ತಾ ಇದ್ದೀರಾ ಅಂತಂದರೆ ದ ಮಾಡಿ, ಯಾರು ಮಾಡಬೇಡ ಅಂತ ಹೇಳಲ್ಲ, ಹೇಳ್ತೀನಲ್ಲ, ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಳ್ಳೋಕೆ ಬೆಸ್ಟ್ ಆಪ್ಷನ್ನು ಲೈವೇ.
ಹೌದು.
ಲೈವಲ್ಲಿ ಕಂಪ್ಲೀಟ್ ಮಾಡ್ಕೊಳ್ಳಿ. ಆಮೇಲೆ ಅರ್ನಿಂಗ್ ಮಾಡಬೇಕಾದ್ರೆ ದಯವಿಟ್ಟು ಲಾಂಗ್ ವಿಡಿಯೋ ಮೇಲೆ ಫೋಕಸ್ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಮತ್ತು ಇನ್ನೇನು ಬರುತ್ತೆ ನೆಕ್ಸ್ಟ್, ನೀನೇನು ಹೇಳೋಕೆ ಇಷ್ಟಪಡ್ತೀಯಾ ಲೈವ್ ಮೂಲೆ ಮೂಲಕ?
ಆದಷ್ಟು ನೀವು ಮಕ್ಕಳು ತೋರಿಸ್ಬೇಡಿ ಲೈವಲ್ಲಿ, ಇಲ್ಲಾಂತಂದ್ರೆ ವೈಲೇಷನ್ ಬರುತ್ತೆ.
ಹ್ಞೂ ಹೌದು
ತುಂಬ ಜನ ಏನು ಮಾಡ್ತಾರೆ, ಈಗ ಸಪೋಸ್ ಪಾಪ ಏನಾದ್ರು ಒಬ್ರು ಕೆಲಸ ಇರುತ್ತೆ, ಒಬ್ರು ಲೇಡೀಸ್ ಲೈವ್ ಮಾಡ್ತಾ ಇರ್ತಾರೆ, ಮಗು ಮಗುನ ಇಟ್ಕೊಂಡು ಲೈವ್ ಮಾಡ್ತಾ ಇರ್ತಾರೆ.
ಹೌದು, ಆ ಮಗನ ಅಲ್ಲೇ ಬಿಟ್ಬಿಡೋದು.
ಅಕಸ್ಮಾತ್ ಮಿಸ್ಟೇಕ್ ಆಗಿ ಮಗುನ ಆಟ ಆಡೋದು, ಮತ್ತು ಆ ಲೈವಲ್ಲಿ ಬರೇ ಅದನ್ನೇ ಶೋ ಮಾಡೋದು, ಈ ಥರ ಎಲ್ಲ ಮಾಡ್ರೆ ಏನಾಗುತ್ತೆ, ಈ ವೈಲೇಷನ್ ಬರುತ್ತೆ ನಮಗೆ.
ಹೌದು ಹೌದು.
ಇನ್ನೊಂದು ರೀತಿ ಏನಂತ ಅಂದರೆ, ನೀವು ಜಾಸ್ತಿ ಪೆಟ್ಸ್ಗಳನ್ನ ತೋರಿಸ್ಬೇಡಿ. ಪೆಟ್ಸ್ಗಳನ್ನು ಆಡ್ಕೊಳ್ಳೋದು, ಪೆಟ್ಸ್ಗಳನ್ನು ಬೈಯೋದು, ಪೆಟ್ಸ್ಗಳನ್ನ ಹೊಡೆಯೋದು, ಸೊ ಈ ರೀತಿ ಎಲ್ಲ ನೀವು ಮಾಡ್ಕೊಬೇಡಿ. ಆ್ಯಕ್ಚುಲಿ ಪೆಟ್ಸ್ನ ತೋರಿಸ್ಬೇಡಿ, ಇಲ್ಲ ಅಂತಂದರೆ ಅದರಿಂದ ಮೂಲಕ ಬೇಕಾದ್ರೆ ವೈಲೇಷನ್ ಬಂದೇ ಬರುತ್ತೆ.
ಅಲ್ಲ, ಪೆಟ್ಸ್ಗಳು ಕಿತ್ಲಾಡ್ತಿರೋದೆಲ್ಲ ತೋರ್ಸೋಕೆ ಹೋಗ್ಬೇಡಿ, ಸುಮ್ಮನೆ ಏನೋ ಒಂದ್ಸತಿ ತೋರಿಸ್ಬೋದು ಅಷ್ಟೇ, ಅದೇ ಜಾಸ್ತಿ ಇದು ಮಾಡಬೇಡಿ ಅಂತ ಹೇಳ್ತಿದ್ದೀನಿ.
ಓಕೆ, ಹೌದು,
ಆಮೇಲೆ ಮಕ್ಕಳನ್ನ ತೋರಿಸ್ಲೇಬಾರ್ದು. ಹೇಳಿದ್ನಲ್ಲ ವೈಲೇಷನ್ ಓದ್ ವಿಡಿಯೋದಲ್ಲಿ ಹೇಳಿದ್ದೀವಿ, ಜುಲೈ ಇಪ್ಪತ್ತೆರಡರಿಂದ ಏನು ಬರುತ್ತೆ ಅಂತ ಓದ್ ವಿಡಿಯೋದಲ್ಲಿ ಹೇಳಿದ್ದೀವಲ್ಲ, ಸೇಮ್ ಅದೇನೆ. ಲೈವಲ್ಲಿ ಜಾಸ್ತಿ ಮಕ್ಕಳನ್ನ ತೋರಿಸೋಣ. ಆಮೇಲೆ ಅದು ಬರೋದು ಬರೋದು ನಾನೇನಂತಿದ್ದೆ, ಲೈವಲ್ಲಿ ಕೆಲವರೆಲ್ಲ ಹಾಡುಗಳು ಹೇಳ್ತಾರೆ, ಅದೆಷ್ಟು ಓಕೆನಾ, ಪರವಾಗಿಲ್ವಾ, ಮೋಸ ಇಲ್ವಾ?
ಹಾಂ
ಬಟ್ ಕೆಲವರು ಹಾಡು ಹೇಳಿದ್ರು ಪರವಾಗಿಲ್ಲ, ಹೋಗುತ್ತೆ ಅಂತ ಲೆಕ್ಕದಲ್ಲಿ ಅಲ್ವಾ?
ಹ್ಞೂ ಹೌದು, ನಿಜ, ಹೌದು,
ಆದರೆ ಕೆಲವ್ರು ಏನು ಮಾಡ್ತಾರೆ, ಟಿ ವಿನ ಆನ್ ಮಾಡಿಬಿಟ್ಟು ಲೈವ್ನ ಹಾಕ್ಬಿಟ್ಬಿಡೋದು.
ಇದರಿಂದ ಏನಾಗುತ್ತೆ, ಕಾಪಿರೈಟ್ ಬರುತ್ತೆ, ಆಮೇಲೆ ನಿಮ್ಮ ಚಾನಲ್ಗೆ ಎಫೆಕ್ಟ್ ಆಗುತ್ತೆ, ಹೇಳೋಕ್ಕಾಗಲ್ಲ.
ಹಾಂ.
ಅಕಸ್ಮಾತ್ ಕಾಪಿರೈಟ್ ಓನರು ಸಿಕ್ಬಿಟ್ಟು ನಿಮ್ಮ ಚಾನಲ್ಗೆ, ನಿಮ್ಮ ಪರ್ಟಿಕ್ಯುಲರ್ ವಿಡಿಯೋಗೆ ಸ್ಟ್ರೈಕ್ ಕೊಡ್ತಾರೆ. ಸ್ಟ್ರೈಕ್ ಕೊಟ್ಟಾಗ ನಮ್ಮ ಚಾನಲ್ಗೆ ಎಫೆಕ್ಟ್ ಆಗುತ್ತೆ. ಸೊ ಆದಷ್ಟು ಬೇಕಾದ್ರೆ ಹಾಡು ಆಡಿ, ಆದರೆ ಜಾಸ್ತಿ ಹೊತ್ತು ಲಾಂಗ್ ಟೈಮ್ ಆಡೋಕ್ಕೆ ಹೋಗ್ಬೇಡಿ. ಓಕೆ, ಒಂದು ಮಿನಿಮಮ್ ಟೈಮ್ ಇಷ್ಟು ಅಂತ, ಈಗ ಒಂದು ಸಾಂಗ್ ಇದೆ ಪಾಪ, ಒಂದು ನಿಮಿಷ, ಎರಡು ನಿಮಿಷ, ಮೂರು ನಿಮಿಷ ಈ ಥರ ಆಡ್ಬೋದು.
ಹ್ಞೂ ಹ್ಞೂ
ಅದು ಬಿಟ್ಟು ಆದರೆ ಅದೇ ಹಾಡಿಕೊಂಡು ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ, ಮೂವತ್ತು ನಿಮಿಷ ಬರೀ ಹಾಡಾಡೋದಂದರೆ ವೇಸ್ಟ್ ಅಂತಲೇ ಹೇಳ್ಬೋದು. ಓಕೆ, ಏನಾದ್ರು ನಮಗೂ ಚೆನ್ನಾಗಿ ಪ್ರಾಬ್ಲಮ್ ಆಗುತ್ತೆ ಪಾಪ. ಆಮೇಲೆ ಜೊತೆಗೆ ದಯವಿಟ್ಟು, ಹೌದು ನಿಜ,
ಹ್ಞೂ ಅದರಲ್ಲೂ ಸ್ಟ್ರೈಕ್ ಬರ್ಬೋದು, ಅದರಲ್ಲೂ ಕೂಡ ಸ್ಟ್ರೈಕ್ ಬರುತ್ತೆ. ಯಾಕಂದರೆ ಈಗ ಉದಾಹರಣೆಗೆ ಈಗ ಉದಾಹರಣೆಗೆ ಬ್ಯಾಂಗಲ್ಲಿ ಯಾವ್ದಾದ್ರು ಸಾಂಗ್ ಹಿಟ್ ಆಗಿದೆಯಲ್ಲ ಎಕ್ಕಾದು, ಆ ಸಾಂಗ್ ಹಿಟ್ ಆಗಿದೆ ಬರುತ್ತೆ, ಅದನ್ನ ಹಾಡಾಕಿ ನೋಡ್ತಾರೆ ಕೆಲವರು. ಆ ಸಾಂಗ್ ಸುಮ್ಮನೆ ಬಿಡಲ್ಲ ಅವರು, ಅಲ್ಲೇ ಕಾಪಿರೈಟ್ ಕೊಟ್ಟೇ ಕೊಡ್ತಾರೆ, ಓಕೆನಾ?
ಹೌದು.
ಯಾಕಂದರೆ ಸುಮ್ಮನೆ ಬಿಡೋಕ್ಕಾಗಲ್ಲ. ಈಗ ತಾನೇ ಹೊಸ ಸಾಂಗ್ಗಳು ಆಡೋದು, ಹಳೆ ಸಾಂಗ್ಗಳು ಬೇರೆ ಆಡ್ಕೊಳ್ಳಿ, ಬಟ್ ಹೊಸ ಸಾಂಗ್ಗಳ ಮೇಲೆ ಜಾಸ್ತಿ ಫೋಕಸ್ ಮಾಡಬೇಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಅದರಲ್ಲೂ ಕೂಡ ಕಾಪಿ ರೈಟ್ ಬರುತ್ತೆ, ಕಾಪಿ ರೈಟ್ ಸ್ಟ್ರೈಕ್ ಕೂಡ ಬರುತ್ತೆ, ಓಕೆನಾ? ಆದಷ್ಟು ನಿಮ್ಮ ಆಡಿಯನ್ಸ್ನ ನೀವು ಮಾತುಕತೆ ಆಡೋದು, ಆಮೇಲೆ ಒಗ್ಗಟ್ಟುಗಳು ಕೇಳೋದು, ನಿಮ್ದೇನು ಕಂಟೆಂಟ್ ಇದೆ ಕಂಟೆಂಟ್ ಮೇಲೆ, ಈಗ ಬ್ಲಾಗ್ ಅಂದಮೇಲೆ ಯಾವ ಬ್ಲಾಗ್ ನೆಕ್ಸ್ಟ್ ಮಾಡಲಿ ಅಂತ ನಿಮ್ಮ ನಿಮ್ಮ ಇದಕ್ಕೆ ಕೆಲಸದ ವ್ಯೂವರ್ಗೆ ನೆಕ್ಸ್ಟ್ ಏನು ಅಡುಗೆ ಮಾಡಲಿ, ಏನಾರ ನೀವು ಕುಕಿಂಗ್ ಚಾನಲ್ ಮಾಡ್ತೀರಿ, ಆ ಕಂಟೆಂಟ್ ಬೇಸಿಕ್ಸ್ ಮೇಲೆ ನೀವು ಜಾಸ್ತಿ ಲೈವ್ನ ಮಾಡಿದ್ರೆ ಆವಾಗ ನಿಮಗೆ ಏನಾಗುತ್ತೆ, ಆಡಿಯನ್ಸಿಂದನೂ ಒಂದು ಬೆಸ್ಟ್ ನಿಮಗೆ ಸಜೆಷನ್ ಸಿಗುತ್ತೆ. ಆವಾಗ ನಿಮ್ಮ ಚಾನಲ್ನ ಚೆನ್ನಾಗಿ ಗ್ರೋತ್ ಮಾಡ್ಕೊಬೋದು ಅಂತ ಹೇಳೋಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನಿಗೆ ಏನು ಮಾಡೋಣ ಭರತ್?
ಓಕೆ ಪಾಪ, ಹೋಪ್ ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಗ್ತಂತ ಅನ್ಕೊಂಡಿದ್ದೀನಿ.
ಹ್ಞೂ.
ಈ ರೀತಿ ವಿಡಿಯೋಸ್ ಬೇಕಂದರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇದರೆ ಸಿಂಪಲ್, ಜಸ್ಟ್ ನಿಮ್ಮ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿದ್ರೆ ಇಷ್ಟ ಫ್ರೆಂಡ್ಸ್. ಇಷ್ಟು ಮಾಡಿದ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತಾರೆ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜಯ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್. ಮುಂದೆ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.